ಸರ್, ಈಗ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀನಿ ಅಂತಂದ್ರೆ ಈಗ ಸುಮಾರು ಜನ ಕೇಳ್ತಾರೆ, ಶಿವಾರ ಉಮೇಶ್ ಸರ್ ಹರಿಕತೆ ಮಾಡ್ತಾ ಇದ್ದಾರೆ, ಸೊ ಅವ್ರ ಟೀಮ್ನ ಯಾವ ರೀತಿ ಕರ್ಕೊಂಡ್ಬರ್ತಾರೆ, ಸೊ ಏನು ವೆಹಿಕಲ್ ಅರೇಂಜ್ ಮಾಡ್ತಾರೆ, ಮತ್ತೆ ಎಷ್ಟು ಚಾರ್ಜ್ ಮಾಡ್ತಾರೆ, ಮತ್ತೆ ಯಾವ ರೀತಿ ವ್ಯವಸ್ಥೆಗಳು ಮಾಡಬೇಕು, ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಶಿವಾರ ಉಮೇಶ್ ಅವರ ಕಾರ್ಯಕ್ರಮ ಯಾವ ರೀತಿ ಇರಬೇಕು, ಅದಕ್ಕೆ ಯಾವ ಸಿದ್ಧತೆಗಳಿರ್ಬೇಕು?
ಸರ್, ಕಾರ್ಯಕ್ರಮ ಈಗ ಎಷ್ಟು ದೂರ ಕಾರ್ಯಕ್ರಮಕ್ಕೆ ಹೋಗ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಾವು ನಿಗದಿ ಅಮೌಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನನ್ನ ಸ್ಥಳೀಯವಾದ ಕಾರ್ಯಕ್ರಮ ಮಾಡೋದಕ್ಕೂ ಕೋಲಾರಕ್ಕೆ ಹೋಗಿ ಕಾರ್ಯಕ್ರಮ ಮಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಅದರಿಂದ ಹಣಕಾಸು ಒಂದೇ ಥರದ ಎಲ್ಲೂ ಕೂಡ ಫಿಕ್ಸ್ ಆಗೋದಿಲ್ಲ, ಅದು ಆ ಕಡೆ ಇರಲಿ. ನಾವೇನು ಮಾಡ್ತೀವಿ ಅಂದರೆ, ಕಾರ್ಯಕ್ರಮಕ್ಕೆ ನಮಗೆ ತಿಳಿಸಿದ್ರೆ, ನಿಗದಿ ಮಾಡಿದ್ರೆ, ನನ್ನ ಟೀಮ್ ಇದೆ ಸರ್, ಇನ್ಕ್ಲೂಡ್ ನಮ್ಮದು ಸೌಂಡ್ ಸಿಸ್ಟಮ್, ಧ್ವನಿವರ್ಧಕ ಎಲ್ಲ ನಮಗೇನು ಬೇಕೋ ಅದನ್ನೆಲ್ಲ ನಾವೇ ಇಟ್ಕೊಂಡಿದ್ದೀವಿ. ಆ ಹೋದ ಸ್ಥಳದಲ್ಲಿ ಒಂದು ವೇದಿಕೆ ನಿರ್ಮಾಣ ಮಾಡಿಕೊಟ್ರೆ ಸಾಕು, ನಾವು ಕಾರ್ಯಕ್ರಮ ಮಾಡ್ತೀವಿ.
ವೇದಿಕೆ ಅಂದ್ರೆ ನೀವು ಕುತ್ಕೊಳ್ಳೋಕೆ ಒಂದು ಸ್ಟೇಜ್.
ಕೂತ್ಕೊಳ್ಳೋ ಸ್ಟೇಜ್ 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 ಕೊಡ್ಬೋದು, ಅಥವಾ ತುಂಬ ಬಡವರು ಇರ್ತಾರೆ, ಒಂದೆರಡು ದಿವಾನ್ ಕಾಟ್ ಇಟ್ಕೊಡ್ತಾರೆ, ಮಾಡ್ತೀವಿ ಸರ್, ಏನು ತೊಂದರೆ ಇಲ್ಲ. ನಂಗೆ ಇಂಥ ಸ್ಟೇಜೇ ಬೇಕನ್ನೋದೇನು ಕಂಡೀಷನ್ ಇಲ್ಲ ಸರ್ ನಮ್ಮದು,
ಶಿವಾರ ಉಮೇಶ್ ಅವರು ಹರಕತೆಗೆ ಕಾರ್ಯಕ್ರಮ ಬಂದಾಗ ವೇದಿಕೆ ಒಂದು ಇರಬೇಕು.
ಅಷ್ಟೇ.
ಆ ಜೊತೆಗೆ ನೀವೇನೇನು ತಗೊಂಡ್ಬರ್ತೀರಿ?
ನಮ್ಮ ಸೌಂಡ್ ಸಿಸ್ಟಮ್ ಇರ್ತದೆ, ನಮ್ಮ ಜೊತೆ ಒಂದು ಸೋಲೆಕ್ಸ್ ಕೀಬೋರ್ಡ್ ಇರ್ತದೆ, ಒಂದು ತಬಲ ಇರ್ತದೆ, ಮತ್ತೆ ಒಂದು ರಿದಮ್ ಪ್ಯಾಡ್ ಇರ್ತದೆ. ಮೂರು ವಾದ್ಯಗಳಿರ್ತವೆ ನನ್ನ ಜೊತೆ.
ನಿಮ್ ಜೊತೆ ಎಷ್ಟು ಆರ್ಟಿಸ್ಟ್ಗಳಿರ್ತಾರೆ?
ನನ್ನ ಜೊತೆ ಮೂರು ಜನ ವಾದ್ಯಗಾರರು ಇರ್ತಾರೆ. ಕಾರ್ಯಕ್ರಮ ಸ್ವಲ್ಪ ದೊಡ್ಡ ಕಾರ್ಯಕ್ರಮ ಆದರೆ ಜೊತೆಗೊಬ್ಬ ಮಹಿಳಾ ಗಾಯಕಿ ಇರ್ತಾರೆ. ಎಲ್ಲ ಕಾರ್ಯಕ್ರಮಕ್ಕೆ ಇರಲ್ಲ ಅವರು. ಹರಿಕತೆ ಅಂದಾಗ ನಾವು ಒಬ್ಬರೇ ಮಾಡ್ತೀವಿ. ಈ ಹಬ್ಬ ಜಾತ್ರೆಯಲ್ಲಿ ಒಬ್ಬ ಮಹಿಳಾ ಗಾಯಕಿ ಇರ್ತಾರೆ. ಮತ್ತೆ ನಮ್ಮ ಸೌಂಡ್ ಸಿಸ್ಟಮ್ ಅವರೇ, ಅವರು ಗಾಡಿ ಗಾಡಿ ವಾಹನ ಚಾಲಕರು, ಮತ್ತೆ ಸೌಂಡ್ ಸಿಸ್ಟಮ್ ಅವರು ಒಂದಿಬ್ಬರು. ನಾವು ಒಟ್ಟಿಗೆ ಒಂದು ಕಾರ್ಯಕ್ರಮಗಳು ಒಂದು ಎಂಟು ಜನನಾದರೂ ಇರ್ತೀವಿ ಸರ್.
ಸೊ ಶಿವಾರ ಉಮೇಶ್ ಅವ್ರ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಯಾವಾಗ ಕಾರ್ಯ ಕರೆ ಮಾಡಬೇಕು, ಎಷ್ಟು ದಿನ ಮುಂದೆ ಮುಂದೆ ಹೇಳ್ಬೇಕು ತಮಗೆ?
ಈಗ ಸರ್, ಏನಾದರೂ ಉತ್ತರ ಕ್ರಿಯಾದಿ ಕಾರ್ಯಕ್ರಮ ಅಂದರೆ ಒಬ್ಬ ವ್ಯಕ್ತಿ ತೀರ್ಕೊಂಡ್ರೆ ಅವ್ರು ಸಾಯಂಕಾಲ ಅಥವಾ ಬೆಳಗ್ಗೆ ಕಾಲ್ ಮಾಡಬೇಕು. ಅಥವಾ ಗ್ರಾಮದ ಜಾತ್ರೆ ಉತ್ಸವ ಅಂದರೆ ಒಂದು ತಿಂಗಳು ಮೊದಲೇ ಕಾಲ್ ಮಾಡ್ಬೇಕು ಸರ್.
ಮತ್ತೆ ಬೇರೆ ಕಾರ್ಯಕ್ರಮಗಳಾದಾಗ
ಬೇರೆ ಕಾರ್ಯಕ್ರಮದ ಕಾರ್ಯಕ್ರಮ ನಿಗದಿ ಕಾರ್ಯಕ್ರಮಗಳು ಏನು ತೊಂದರೆ ಇಲ್ಲ, ಇಪ್ಪತ್ತು ದಿವಸ ಹದಿನೈದು ದಿವಸ ಬೇಗ ಬರೋ ಕಾರ್ಯ, ಹತ್ತು ದಿನದ ಒಳಗಡೆ ಅಂತೂ ಬರೋ ಕಾರ್ಯಕ್ರಮ ನಮ್ಮ ಕೈಲಿ ಆಗೋಲ್ಲ, ತುಂಬ ಬ್ಯುಸಿ ಇರ್ತೀವಿ.
ಕನಿಷ್ಠ ಎಷ್ಟು ದಿನ ಮುಂದೆ ಹೇಳ್ಬೇಕು?
ಒಂದು ಹತ್ತು ದಿವಸ ಮೊದಲು, ಹತ್ತು ದಿವಸ ಮೊದಲೇ ನನ್ನ ಕಾರ್ಯಕ್ರಮ ಯಾವುದಾದ್ರೂ ಫಿಕ್ಸ್ ಆಗ
ಆ ಕ್ರಿಯೆ ಅದು ಸಾವಿಗೆವಾದಾಗ ಬೆಳಿಗ್ಗೆ ಆದಾಗ ಸಂಜೆನೆ ಕಾಲ್ ಮಾಡ್ಬೇಕು.
ಆವತ್ತೇ ಕಾಲ್ ಮಾಡಬೇಕು. ಈಗ ಮಹಾಶಿವರಾತ್ರಿ ಅದು ವರ್ಷಕ್ಕೆ ಮೊದಲೇ ಬುಕ್ ಆಗಿ, ಈ ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಶಿವರಾತ್ರಿ ಬುಕ್ ಆಗಿದೆ ನನಗೆ.
ಹಾ ಹಾ
ರಾಮ್ ರಾಮನವಮಿ ಬುಕ್ ಆಗಿದೆ, ಮುಂದೆ ಹಾಂ ಶ್ರೀರಾಮನವಮಿ ಆಗಿದೆ, ಬೆಂಗಳೂರು ಎರಡು ಕಾರ್ಯಕ್ರಮ.
ಶ್ರೀರಾಮನವಮಿ ಆಗಿದೆ.
ಮುಂದಿನ ವರ್ಷ ಶಿವರಾತ್ರಿ ಚಿಕ್ಕಮಗಳೂರು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ಸಮೀಪ ಗೆಂಡೆಹಳ್ಳಿ ಅನ್ನೋ ಗ್ರಾಮಕ್ಕಾಗಿದೆ,
ಶಿವರಾತ್ರಿ ಒಂದ್ ವರ್ಷಕ್ಕೆ ಮೊದಲೇ ಬುಕ್ ಆಗ್ಬಿಡುತ್ತೆ.
ಬುಕ್ ಆಗಿದೆ ಸರ್.
ಮಧ್ಯದಲ್ಲಿ ಏನೇ ಬಂದ್ರು ನೀವು ಹೋಗಲ್ಲ,
ಇನ್ನೆಲ್ಲೂ ಹೋಗಂಗಿಲ್ಲಲ್ಲ ಸರ್, ಅಲ್ಲಿಗೆ ಹೋಗ್ಬೇಕು.
ಅದನ್ನ ಬೇರೆ ಮೀರ್ ಮಾರಕ್ಕಾಗಲ್ಲ.
ಆಗಲ್ಲ ಸರ್, ಮಾಡೋಂಗೂ ಇಲ್ಲ, ಮಾಡೋದು ಇಲ್ಲ, ನಾಲಿಗೆ ತಪ್ಪು ನಡೆಯೋದು ಇಲ್ಲ. ಅದು ಕಡಿಮೆ ಕಾರ್ಯಕ್ರಮ ಆಗಲಿ ಜಾಸ್ತಿ ಕಾರ್ಯಕ್ರಮ ಆಗಲಿ ಬದ್ಧತೆ ಇದೆ.
ಒಟ್ಟಾರೆ
ಯಾರಿಗೆ ಒಪ್ಕೊಂಡಿದ್ದೀವಿ ಅವ್ರಿಗೆ ಹೋಗ್ತೀವಿ ಸರ್.
ತಮಗೆ ಇವಾಗ ಕಾರ್ಯಕ್ರಮ ಏನಿದೆ ಅದು ವ್ಯವಸ್ಥೆ ಈಗ ಏನು ಚಾರ್ಜ್ ಇದೆ ಅದನ್ನ ಯಾವ ರೀತಿ ನಿಮಗೆ ಸ್ಪಂದಿಸ್ಬೇಕಾಗ್ತದೆ?
ಸ್ಪಂದಿಸ್ ಮೊದಲೇ ಅಡ್ವಾನ್ಸ್ ಮಾಡಬೇಕಾಗ್ತದೆ ಫೋನ್ಪೇ. ಮಿಕ್ಕಿದ ಹಣವನ್ನು ಅಲ್ಲಿ ಮುಗಿದಾಗ ಅಲ್ಲಿ ಕೊಡ್ತಾರೆ ಸರ್.
ನಿಮ್ಮ ತಂಡ ಬಂದಾಗ ನಿಮಗೆ ಊಟದ ವ್ಯವಸ್ಥೆ ಯಾವ ರೀತಿ ಇರಬೇಕು?
ಅವರಲ್ಲೇ ನಾವು ಯಾವ ಮನೆ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಜಾತಿ ಮತ ಧರ್ಮ ಏನೂ ನೋಡೋದಿಲ್ಲ, ಅವ್ರ ಮೇಲೆ ಊಟ ಮಾಡ್ತೀನಿ ಸರ್.
ಯಾರೇ ಆಗಿರಲಿ, ಏನೇ ಆಗಿರಲಿ, ನೀವು ಎಲ್ಲಿ ಕೂತ್ಕೊಂತೀರೋ ಅದೇ ಕಾರ್ಯಕ್ರಮ, ಅಲ್ಲೇ ಊಟ.
ಯಾರೇ ಆದ್ರೂ ಪರವಾಗಿಲ್ಲ, ಏನೇ ಆಗಲಿ, ಪ್ರೀ ಎಲ್ಲಿ ಕರೆದುಕೋದ್ರೆ ಅಲ್ಲೇ ಕಾರ್ಯಕ್ರಮ, ಅಲ್ಲೇ ಊಟ. ಪ್ರೀತಿ ಮುಖ್ಯ, ಪ್ರೀತಿ ಮುಖ್ಯ. ಪ್ರೀತಿ ಇಲ್ಲ ಅಂದರೆ ಅವರು ದೊಡ್ಡ ಅಫಿಷಿಯಲ್ ಆದರೂ ನಾನು ಹೋಟ್ಲಲ್ಲಿ ಮಾಡ್ಕೊಂಡ್ಬಂದು ಮಾಡ್ತೀನಪ್ಪ ಅಂತ ಹೇಳ್ತೀನಿ. ಪ್ರೀತಿ ಇದ್ದರೆ ಗುಡಿಸ್ಲಾದ್ರೂ ಪರವಾಗಿಲ್ಲ ಸರ್, ಪ್ರೀತಿಯಿಂದ ಊಟ ಹಾಕಿದ್ರೆ ಊಟ ಮಾಡ್ತೀನಿ. ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.